Hi hello friends, once again welcome back to my channel Vinutha Kannada vlogs. ಹೇಗಿದ್ದೀರಾ ಎಲ್ಲರೂ? ನಮಸ್ತೆ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ತುಳಸಿ ಪೂಜೆ ಹಬ್ಬದ ವ್ಲಾಗ್ ಆಗಿರುತ್ತೆ. ಸೊ ನಾನು ವ್ಲಾಗ್ ಬಂದ್ಬಿಟ್ಟು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸಂಜೆ ನಾನಿಲ್ಲಿ ದೇವ್ರಿಗೆ ದೀಪ ಹಚ್ತಾ ಇದ್ದೀನಿ. ಅಮ್ಮ ಬಂದ್ಬಿಟ್ಟು ಹೊರಗಡೆ ತುಳಸಿ ಕಟ್ಟೆಗೆಲ್ಲ ಅರ್ಶಿನ ಹಚ್ಬಿಟ್ಟು ಅಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ. ನಾನು ದೀಪ ಹಚ್ಬಿಟ್ಟು ರೆಡಿ ಆಗೋದಷ್ಟೇ. ರೆಡಿ ಆಗೋದಂದ್ರೇನು, ಸೀರೆ ಏನು ಉಟ್ಕೊಳ್ತಾ ಇಲ್ಲ, ಪಾಪುಗಳಿರೋದ್ರಿಂದ ಉಟ್ಕೊಳ್ಳೋಕೆ ಇಂಟ್ರೆಸ್ಟ್ ಇಲ್ಲ. ಹಾಗೆ ಟೈಮ್ನೂ ಸಹ ಆಗೋಗಿದೆ, ಆಲ್ರೆಡಿ 6 and 7 o'clock ಆಗಿದೆ. ಸೊ ಅದರಿಂದ
ಏಯ್ ಬೇಡದ ಲೈಟ್
ಲೈಟ್ ಇಲ್ಲ, ಅದು ಬಲ್ಪಿಗೆ ಹೋಗತ್ತೆ. ಬಲ್ಬ್ ಐತೆ, ಲೈಟ್ ಐತೆ, ಅಲ್ಲಿ ನೋಡ್ಬೇಕು. ಇಲ್ಲ ಅಲ್ಲಿ ಬಲ್ಬ್ ಅದು
ಇಲ್ಲ,
ಹತ್ತಿಲ್ಲ ಅಲ್ಲ. ಹೋಗಿದೆ ಅಂದ್ರೆ.
ಈ ಕುರ್ತಿ ಬಂದ್ಬಿಟ್ಟು ನಾನು ಮೀಶೋನಲ್ಲಿ ಆರ್ಡ್ರ್ ಮಾಡಿದ್ದೆ. ಅವತ್ತೇ ಬಂದಿತ್ತು ಪಾರ್ಸಲು. ಸೊ ಅವತ್ತೇ ಓಪನ್ ಮಾಡಿ ನೋಡಿದೆ, ಚೆನ್ನಾಗಿತ್ತು ಕುರ್ತಿ. ಸೊ ಇದನ್ನೇ ಹಾಕ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇದೇ ಡ್ರೆಸ್ನ ಹಾಕ್ಕೊಂಡು ನಾನು ಪೂಜೆ ಮಾಡಿದೆ. ಹೇಗಿದೆ ಅಂತ ಹೇಳಿ ಕುರ್ತಿ. ನಾನು ಈ ಕುರ್ತಿ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಆ್ಯಂಡ್ ಅಫೋರ್ಡಬಲ್ ಪ್ರೈಸ್ನೂ ಸಹ. ಲಿಂಕ್ ಬಂದು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ. ಸೊ ಕುರ್ತಿ ಹಾಕ್ಕೊಂಡು ನಾನೀಗ ಇಲ್ಲಿ ತುಳಸಿ ಪೂಜೆ ಮಾಡ್ತಾಯಿದ್ದೀನಿ. ಇಬ್ಬರು ಪಾಪಗಳನ್ನ ನಾನು ಒಳಗಡೆ ಹಾಲಲ್ಲಿ ಮಲಗಿಸ್ಬಿಟ್ಟು ಬಂದಿದ್ದೀನಿ. ಇಬ್ಬರನ್ನು ಪಕ್ಕ ಪಕ್ಕದಲ್ಲೇ ಮಲಗಿಸಿದ್ದೀನಿ. ಒಂದು 5 ನಿಮಿಷನೂ ಅವರಿಬ್ಬರನ್ನೂ ಬಿಟ್ಟು ಬರೋ ಹಾಗಿಲ್ಲ. ಇಬ್ಬರನ್ನ ಅಲ್ಲಿ ಮಲಗಿಸ್ಬಿಟ್ಟು ಬಂದಿದ್ದೀನಿ. ಅದು ಪಕ್ಕ ಪಕ್ಕದಲ್ಲೇ ಹಾಕ್ಬಿಟ್ಟು ಬಂದಿದ್ದೀನಿ. ಪೂಜೆ ಮಾಡಿಬಿಟ್ಟು ಹೋಗೋಣ ಅಂಥೇಳಿ ಅಲ್ಲಿ ಮಲಗಿಸ್ಬಿಟ್ಟು ಬಂದೆ. ನೋಡ್ತಾ ಇರಿ, ಲಾಸ್ಟಲ್ಲಿ ಗೊತ್ತಾಗುತ್ತೆ.
ಹ್ಞೂ
ಹಬ್ಬ ಐತೆ. ಬಾಗಿಲಿಗೆ
ಇಲ್ಲಿಡು ಎರಡು.
ಬಾಗಿಲಿಗೆ ಕಟ್ಟೆ.
ಅವ್ರಿಗೆ ಮಾಡಿ ತುಳಿದತ್ತೆ.
ಹ್ಞೂ ಒಂದು ಕಡೆಗೆ ಇಟ್ಟು ಕೆಳಗೊಡಿ. ಕರೆ ಬಂಡಿ ಕೊಡಿ, ಮತ್ತೆ ನನ್ನ ಕೈಗೆ ಬಿಟ್ಟು ಒಡೆ ಬಿಟ್ಟು.
ಸೊ ಕೇಳಿಸ್ಕೊಂಡ್ರಲ್ಲ ಹೇಗೆ ಅಳ್ತಾ ಇದ್ದಾರೆ ಅಂತೇಳಿ. ಇಬ್ಬರನ್ನು ಪಕ್ಕ ಪಕ್ಕದಲ್ಲಿ ಹಾಕ್ಬಿಟ್ಟು ಬಂದಿದ್ದೆ. ಪೂಜೆ ಮಾಡಿ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಬೇಗ ಬೇಗ ಪೂಜೆ ಮಾಡ್ತಾಯಿದ್ದೆ. ಕಾಯಿ ಒಡೆದೆ. ಅಷ್ಟರೊಳಗೆ ಇಬ್ಬರನ್ನ ಪಕ್ಕದಲ್ಲಿ ಹಾಕಿದ್ನಲ್ಲ, ಚಿನ್ನಿ ಬಂದ್ಬಿಟ್ಟು ಅವನ ಮೇಲೆ ಕಾಲು ಈ ಥರ ಎತ್ತಿ ಹಾಕ್ಬಿಟ್ಟಿದ್ದಾಳೆ ಮೇಲೆ, ಮಕ್ಕದ ಮೇಲೆ ಕತ್ತತ್ರ ಕಾಲು ಎತ್ಬಿಟ್ಟು ಈಗ ಹಾಕಿದ್ದಾಳೆ. ಅವನು ಕಿರ್ಚ್ಕೊಂಡ್ಬಿಟ್ಟ. ನಾನು ಕಾಯಿ ಒಡೆದೆ, ಅವು ಕಾಯಿ ತೊಗೊಂಡು ಹಾಗೆ ಒಳಗೆ ಓಡೋದೆ, ಏನಾಯಿತೋ ಏನೋ ಅನ್ನೋ ಥರ. ಇಬ್ಬರನ್ನೂ ಬಿಟ್ಟು ಬರೋ ಹಾಗಿಲ್ಲ ಒಂದು 5 ನಿಮಿಷನೂ. ಮತ್ತು ಅವರಿಬ್ಬರನ್ನೂ ಸುಧಾರಿಸ್ಬಿಟ್ಟು ಅವಳನ್ನ ಎತ್ಕೊಂಡ್ಬಂದೆ ಹೊರಗಡೆ. ಅಮ್ಮ ಎತ್ಕೊಂಡಿದ್ದಾರೆ, ನಾನಿಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ಅವನು ಅಲ್ಲಿ ಮಲ್ಕೊಂಡಿದ್ದಾನೆ. ಇನ್ನೇನು ಪೂಜೆ ಮುಗೀತು, ಆರತಿ ಮಾಡೋದು ಅಷ್ಟೇ. ಆರತಿ ಮಾಡಿದ್ರೆ ಮುಗೀತಿನ್ನ ತುಳಸಿ ಪೂಜೆ. ಸೊ ಇಷ್ಟು ಪೂಜೆ ಮಾಡೋಷ್ಟರಲ್ಲಿ ನನಗೆ ನಮ್ಮ ಅಮ್ಮಂಗೆ ಇಬ್ಬರನ್ನ ಹಿಡ್ಕೊಳ್ಳೋಷ್ಟರಲ್ಲಿ ಸಾಕು ಸಾಕಾಗೋಗ್ಬಿಡುತ್ತೆ. ಮನೆ ಕೆಲಸ ಮಾಡಿಬಿಡ್ಬೋದು, ಬಟ್ ಮಕ್ಕಳನ್ನ ಹಿಡ್ಕೊಳ್ಳೋದಂದರೆ ತುಂಬಾ ಕಷ್ಟ.
ಪಕ್ಷ ತಗೊಳಕ ತಟಕ ಆಮೇಲೆ ಬಸ್ ಹೊತ್ತು ಕೆಳಗ ಒಂದು ಸ್ವಲ್ಪ ಅಕ್ಷತೆ ಕೆಳಕ. ಹ್ಞೂ ಆರತಿ ಮಾಡಿ ಬಾಗಿಲಿಗೆ ಆರತಿ.
ಬರಕತ್ತೈತೆ.
ಶ್ರೀ ತುಳಸಿ ದಯ ತೋರಮ್ಮ, ಶ್ರೀ ತುಳಸಿ ದಯ ತೋರಮ್ಮ, ಕುಂಕುಮ ಅರಿಶಿಣ ಸೌಭಾಗ್ಯ ಕೊಟ್ಟು ಸೌಭಾಗ್ಯ, ಶ್ರೀ ತುಳಸಿ ದಯ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯ ತೋರಮ್ಮ. ಹ್ಞೂ.
ಹಿಂಗಂದು ತುಳಸಿಗೆ ಹಂಗೆ ಹಿಂಗಂದು ಹಂಗೆ ಹಂಗೆ. ಹ್ಞೂ, ನೈವೇದ್ಯ ಅವೆಲ್ಲ ಹಂಗಂದ್ಬಿಡು. ಅಷ್ಟು ಬಟ್ಲು ಬಟ್ಲು ತಟ್ಟೆ ಎಲ್ಲ ತಗೊಂಬಿಡು ಹಂಗೆ ಹಂಗೆ ಹಂಗೆ. ಹ್ಞೂ, ಬೇಡ, ದೂರ ದೂರ ಇಡೋದು ತಟ್ಟೆ ಆ ಕಡೆ, ಪ್ಲಾಸ್ಟಿಕ್ ಮೇಲೆ ಆ ಕಡೆಗೆ, ನಿನ್ನ ಕಡೆಗೆ. ಹಾಂ, ಹಂಗೆ ಹಾಕು ಹಂಗೆ. ಹ್ಞೂ, ಇನ್ನೊಂದು ಸಲ ಅಷ್ಟು ಕುಂಕುಮ ಅಕ್ಷತೆ ಕಾಳು ಹಾಕಿ ನಮಸ್ಕಾರ ಮಾಡ್ಕೊಂಡು.
ಹಣ್ಣು ಗುಡ್ದೇನೆ ಚಿನ್ನಿಮ? ಹಾಂ, ಹಣ್ಣು ಗುಡ್ದಲ್ಲ ನೀನು? ಹೇಳ್ತೀನಿ ತಡಿ, ಪಪ್ಪಾಗ ಹೇಳ್ತೀನಿ. ಚಿನ್ನಿಮ್ಮ ಚಿನ್ನುಗ ಹೊಡ್ದಾಳ ಅಂತ ಹೇಳ್ತೀನಿ ತಡಿ. ಏನು ನೀನು ಬರ್ತೀಯಾ? ನೀನು ಬರ್ತೀಯ ಹೊರಗ? ಹಾಂ, ಬರ್ತೀಯ ಹೊರಗ?
ಬಳೆ ಬಿಡಮ್ಮ.
ಬಾ ಬಾ, ಮತ್ತೆ ಫೋಟೋ ತಕ್ಕೊಳ್ಳೋಣ ಬಾ ಚಿನ್ನು.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವ್ಲಾಗ್ನ ತುಳಸಿ ಪೂಜೆ ಹೇಗೆ ಮಾಡಿದ್ವಿ ಅಂತ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ. ಮತ್ತೆ ಸಿಗ್ತೀನಿ ಹೊಸ ದಿನದ ಹೊಸ ವ್ಲಾಗಿನೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.